ನಮಸ್ತೆ ಎಲ್ಲರಿಗೂ, ರಚನಾ ಕನ್ನಡ ಕಣಜ ಚಾನಲ್ಗೆ ಸ್ವಾಗತ. ಇಂದಿನ ಕತೆ ರೈತ ಮತ್ತು ಹದ್ದು. ಒಂದು ಊರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತ ದಿನಾಲೂ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದ್ಸರಿ ಒಂದು ಹದ್ದು ಬಲೆಯೊಳಗೆ ಸಿಕ್ಕಾಕೊಂಡಿದ್ದನ್ನು ರೈತ ನೋಡ್ತಾನೆ. ಹದ್ದನ್ನು ನೋಡಿ ಅವನಿಗೆ ಪಾಪ ಅಂತ ಅನಿಸಿ ಕರುಣೆ ಬರುತ್ತೆ. ಅದನ್ನು ರೈತ ಬಲೆಯಿಂದ ಬಿಡಿಸ್ತಾನೆ. ಆಗ ಹದ್ದು ಖುಷಿಯಿಂದ ಆಕಾಶದ ಕಡೆ ಹಾರಿ ಹೋಗ್ಬಿಡುತ್ತೆ. ಊರಿನ ಸ್ವಲ್ಪ ಹೊರಗಡೆ ಇದ್ದಂಥ ರೈತನ ಹಳೇ ಮನೆ ಹತ್ರ ಕೂತ್ಕೊಂಡು ರೈತ ಯೋಚನೆ ಮಾಡಿಕೊಂಡು ಆಕಾಶದ ಕಡೆ ನೋಡ್ಕೊಂಡು ಕೂತ್ಕೊಂಡಿರ್ತಾನೆ. ಯಾಕಂದರೆ ಅವನ ಹಳೇ ಮನೆಯಾಗಿರುತ್ತೆ ಅವನದು ಮನೆ. ಹಾಗಾಗಿ ಅವನ ಮನೆ ಬಿದ್ದೋಗೋ ರೀತಿ ಆಗಿರುತ್ತೆ. ಹಾಗಾಗಿ ಅವನು ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಆಗ ಆಕಾಶದ ಕಡೆ ಆ ಹದ್ದು ಹಾರ್ಕೊಂಡು ಬರುತ್ತೆ. ಇವನು ಯೋಚನೆ ಮಾಡಿಕೊಂಡು ಕುತ್ಕೊಂಡಿರೋದನ್ನು ಗಮನಿಸುತ್ತೆ. ಒಂದು ಸತಿ ಏನು ಮಾಡುತ್ತೆ, ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಎಲ್ಲೋ 1 ರೂಪಾಯಿ ಅದ್ರ ಕಣ್ಣಿಗೆ ಕಾಣುತ್ತೆ. ಆ ನಾಣ್ಯನ ತಗೊಬಂದು ರೈತನ ಮನೆಯ ಸ್ವಲ್ಪ ದೂರಕ್ಕೆ ತಂದು ಹಾಕುತ್ತೆ. ಅದನ್ನು ಗಮನಿಸಿದ ಈ ರೈತ, ಈ ಹದ್ದು ಏನೋ ತಂದು ಹಾಕ್ತಲ್ಲ, ಏನಿರ್ಬೋದು ಅಂತ ಎದ್ದು ಆಚೆ ಹೋಗ್ತಾನೆ. ಅಷ್ಟೊತ್ತಿಗೆ ಸರಿಯಾಗಿ ಅವನ ಮನೆಯ ಗೋಡೆ ದಪ್ ಅಂತ ಕುಸಿದು ಬಿದ್ದೋಗುತ್ತೆ. ಸದ್ಯ ಈ ರೈತನ ಪ್ರಾಣ ಉಳಿಯುತ್ತೆ. ಆಗ ಅವನಿಗೆ ತಿಳಿಯುತ್ತೆ, ಈ ಹದ್ದು ನನ್ನ ಜೀವನ ಉಳಿಸೋದಕ್ಕೋಸ್ಕರನೇ ತಂದು ಈ ನಾಣ್ಯನ ಹಾಕಿದೆ ಅಂತ ಖುಷಿಯಾಗ್ತಾನೆ. ಮತ್ತು ಆ ಹದ್ದಿಗೆ ಪ್ರೀತಿಯಿಂದ ಅವರ ಆ ಹದ್ದಿನ ಕಡೆ ನೋಡಿಕೊಂಡು thanks ಹೇಳ್ತಾನೆ, ಧನ್ಯವಾದ ಹೇಳ್ತಾ ಕೈ ಮುಗಿತಾನೆ. ಆಗ ಆ ಹದ್ದು ಖುಷಿಯಿಂದ ಹಾರ್ಕೊಂಡು ಆಕಾಶದ ಕಡೆ ಹೋಗುತ್ತೆ. ಆ ಹದ್ದಿನ ಪ್ರಾಣನ ಈ ರೈತ ಉಳಿಸಿದ್ರಿಂದ ಅದು ಕೃತಜ್ಞತಾ ಭಾವದಿಂದ ಇವನ ಜೀವನ ಉಳಿಸ್ದಂಗಾಯಿತು. ಇವನು ಕೂಡ ಆ ಹದ್ದಿನ ಪ್ರಾಣನ ಉಳಿಸಿದ್ರಿಂದ ಇವನಿಗೂ ಕೂಡ ಆ ಹದ್ದಿನ ಕಡೆಯಿಂದ ಪ್ರಾಣ ಉಳೀತು. ಅಂದರೆ ನಾವಿಲ್ಲಿ ಏನು ತಿಳ್ಕೊಬೋದು ಅಂದರೆ, ನಾವು ಯಾರಿಗಾದರೂ ಒಬ್ಬರಿಗೆ ಸಹಾಯ ಮಾಡಿದರೆ ಯಾವುದೋ ರೀತಿಯಲ್ಲಿ ನಮಗೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಆಗುತ್ತೆ ಅನ್ನುವುದು ಈ ಕಥೆಯ ಸಾರಾಂಶವಾಗಿದೆ. ಈ ಕತೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸುವುದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.